ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು ತಿಳಿಸ್ತೀನಿ ಪ್ರಿಯರೇ. ಇವತ್ತೊಂದು ವಿಡಿಯೋ ನಾನು ಪ್ರೆಸೆಂಟ್ ಮಾಡ್ತೀನಲ್ಲ, ಈ ವಿಡಿಯೋ ನೀವು ಕೇಳ್ತಾ ಇದ್ದಾಗಲೇ, ನೋಡ್ತಾ ಇದ್ದಾಗಲೇ ನಿಮ್ಮ ವಿಶ್ವಾಸ ಬಲಪಡಿಸಲ್ಪಡುತ್ತೆ ಅಂತ ನನ್ನ ನಂಬಿಕೆ. ಈ ವಿಡಿಯೋದ ಟೈಟಲ್ ನೀವು ಆಲ್ರೆಡಿ ಓದಿರ್ತೀರ, ದೇವರಿಗೆ ನಿನ್ನ ನಂಬರ್ ಗೊತ್ತು ಅಂತ, GOD KNOWS YOUR NUMBER ಅಂತ. ಈ ವಿಷಯ ಯಾರ ಬಗ್ಗೆ ಅಂದರೆ, ಒಂದು ಈ ಇವ್ಯಾಂಜಲಿಸ್ಟ್ ಬಗ್ಗೆ. ಈ ವ್ಯಕ್ತಿ ದೇವರಿಗೆ ಸಂಬಂಧಪಟ್ಟ ಸಂಗೀತ ಕಚೇರಿಯನ್ನು ಮಾಡ್ತಾ, ಇವ್ಯಾಂಜಲಿಸಮ್ ಮಾಡ್ತಾ, ಒಂದು ವ್ಯಾನ್ ಇಟ್ಕೊಂಡು ಊರಿಂದ ಊರಿಗೆ ತಿರುಗ್ತಾ ಸುವಾರ್ತೆ ಹೇಳ್ತಾ ಹೋಗ್ತಾ ಇರ್ತಾನೆ. ಹೇಳ್ತಾ ಹೋಗ್ತಿರ್ಬೇಕಾದಾಗ ಒಂದು ದಿವಸ ಆತನಿಗೊಂದು ಆಲೋಚನೆ ಬರುತ್ತೆ. ಏನಂದರೆ, I have been telling others people they can have answer, but do I have answers myself ಅಂತ ಹೇಳ್ತಾನೆ. ನಾನು ಅನೇಕರಿಗೆ ಹೇಳ್ತೀನಿ, ದೇವರ ಹತ್ರ ನಿನ್ನ ವಿಷಯಕ್ಕೆ ಆನ್ಸರ್ ಇದೆ ಅಂತ, ಹಾಗಾಗಿ ನನಗೆ ಉತ್ತರಗಳು ಸಿಕ್ಕಿವ್ಯಾ ನನ್ನ ಸಮಸ್ಯೆಗೆ ಅಂತ ಒಂದು ಡೌಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನು ಈ ಸುತ್ತೋ ಕೆಲಸ ಎಲ್ಲ ಬಿಟ್ಬಿಟ್ಟು ಒಂದು ಕಡೆ ಪರ್ಮನೆಂಟಾಗಿ ಸೆಟ್ಲಾಗಿ ಒಂದು ಪರ್ಮನೆಂಟ್ ಜಾಬ್ ಹುಡ್ಕೋಬೇಕು ಅಂತೇಳಿ ಆಲೋಚನೆ ಮಾಡ್ತಾ ಅದ್ರ ವಿಷಯವಾಗಿ ಪ್ರಾರ್ಥನೆ ಮಾಡ್ತಾ ಇರ್ತಾನೆ. ಪ್ರಾರ್ಥನೆ ಮಾಡ್ತಿರ್ಬೇಕಾದ ಕೆನ್ ಗಾಬ್ ಈ ರೀತಿ ಪ್ರಾರ್ಥನೆ ಮಾಡ್ತಾನೆ. ಆ ವ್ಯಕ್ತಿ ಹೆಸರು ಕೆನ್ ಗಾಬ್ ಅಂತ. ಆಗೇನು ಮಾಡ್ತಾನೆ, ಒಂದು ದಿವಸ ಅವರು ಓಹಿಯೋ ಅನ್ನೋ ಒಂದು ಟೌನಲ್ಲಿ ಸ್ಟಾಪ್ ಮಾಡ್ತಾರೆ. ಅಲ್ಲಿಂದ ರೂಟ್ ತಗೊಂಡು ಬೇರೆ ಕಡೆಗೆ ಹೋಗ್ಬೇಕು. ಅವರು ಲಂಚ್ಗೋಸ್ಕರ ನಿಲ್ಲಿಸ್ತಾರೆ. ಆ ಲಂಚ್ಗೋಸ್ಕರ ನಿಲ್ಲಿಸಿದಾಗ ಆ ತಂಡ ಮತ್ತು ಅವನ ಹೆಂಡತಿ ಮಾತ್ರ ಇಳಿದು ಹೋಗ್ಬಿಡ್ತಾರೆ. ಇವನು ಅಲ್ಲೇ ಉಳ್ಕೊಂಡ್ಬಿಡ್ತಾನೆ ಕೆನ್ ಗಾಬ್. ಆಗ ಪೆಪ್ಸಿ ಕುಡಿಬೇಕನ್ಸುತ್ತೆ, ಇಳಿದು ಹಾಗೇ ಬರ್ತಾ ಇರ್ತಾನೆ. ಬರ್ತಿರ್ಬೇಕಾದಾಗ ರೋಡ್ ಸೈಡಲ್ಲಿ ಫೋನ್ ಬೂತ್ ಇರುತ್ತಲ್ಲ, 1 ರೂಪಾಯಿ ಕಾಯಿನ್ ಹಾಕೋದು, ಆ ರೀತಿಯಾಗಿ ಆ ಫೋನ್ ಬೂತು ರಿಂಗ್ ಆಗ್ತಾನೇ ಇರುತ್ತೆ. ಸುಮಾರು ಹೊತ್ತಿಂದ ರಿಂಗ್ ಆಗುತ್ತೆ. ಇವನು ಆ ಬೂತ್ ಒಳಗಡೆ ಹೋಗ್ಬಿಟ್ಟು ಹಲೋ ಅಂತಾನೆ. ಹಲೋ ಅಂದಿದ ತಕ್ಷಣ ಆ ಕಡೆಯಿಂದ ಒಂದು ಹೆಂಗಸಿನ ಶಬ್ದ ಕೇಳಿಸುತ್ತೆ. ನಾನು ಕೆನ್ ಗಾಬ್ ಅವ್ರ ಹತ್ರ ಮಾತಾಡ್ತಿದ್ದೀನ ಅಂತ ಶಬ್ದ ಕೇಳಿಸುತ್ತೆ. ಈ ವ್ಯಕ್ತಿ ಶಾಕ್ ಆಗ್ತಾನೆ. ಏನು ವಿಚಿತ್ರವಾಗಿದೆಯಲ್ಲ ಅಂತ ಈ ಕಡೆ ಆ ಕಡೆ ನೋಡ್ಬಿಟ್ಟು ಕ್ಯಾಂಡಿಡ್ ಕ್ಯಾಮ್ರಾ ಗ್ಯಾಗ್ ಏನಾದರೂ ಇದೆಯಾ ಅಂತ ಅನ್ಕೊಳ್ತಾನೆ. ಕ್ಯಾಂಡಿಡ್ ಕ್ಯಾಮ್ರಾ ಗ್ಯಾಗ್ ಅಂದರೆ ಅಮೆರಿಕಾದಲ್ಲಿ ರಿಯಾಲಿಟಿ ಶೋಗೋಸ್ಕರ ಸೀಕ್ರೆಟ್ ಆಗಿ ಇಕ್ಕುವಂಥ ಒಂದು ಕ್ಯಾಮ್ರಾ ಅದು. ಅನ್ನೇನಾದರೂ ಫಿಕ್ಸ್ ಮಾಡಿದಾರ ಅಂತ ಸುತ್ತ ನೋಡ್ತಾನೆ, ಇರಲ್ಲ. ಆಗ ಮತ್ತೆ ಆತನು, ಎಸ್ ಕೆನ್ ಗಾಬೆ ಮಾತಾಡ್ತಿರೋದು, ನೀವ್ಯಾರು ಅಂತಾನೆ. ಆಕೆ ಹೇಳ್ತಾಳೆ, ನನಗೆ ಬಹಳ ದಿವಸದಿಂದ ಸುಸೈಡಲ್ ಟೆಂಡೆನ್ಸಿ ನನ್ನ ಹಿಂಬಾಲಿಸ್ತಾ ಇದೆ, ಹಾಗಾಗಿ ಅದರಿಂದ ನಾನು ಹೊರಗೆ ಬರೋಕ್ಕಾಗ್ತಲ್ಲ. ನಾನು ಕ್ರಿಶ್ಚಿಯನ್ TV program ನೋಡ್ಬೇಕಂತೇಳಿ ನಾನು ಹಿಂಗೆ TV on ಮಾಡಿದೆ, ನೀವು ನನ್ನ ಹತ್ರ ಡೈರೆಕ್ಟಾಗಿ ಮಾತಾಡುವಂಥ ಸಂದೇಶ ಅಲ್ಲಿತ್ತು, ನೀವು ನನ್ನ ಹತ್ರನೇ ಡೈರೆಕ್ಟಾಗಿ ಮಾತಾಡ್ತಿದ್ದೀರೇನೋ ಅನ್ನಿಸ್ತು. ಆಗ ನನ್ನ ಮನಸ್ಸಲ್ಲಿ ನಂಬರ್ ಹೀಗೆ ಓಡ್ತು, ನಾನು ಅದನ್ನು ನೋಟ್ ಮಾಡ್ಕೊಂಡು ಬರ್ಕೊಂಡೆ. ನಾನು ಆ ಆಫೀಸ್ಗೆ ಕಾಲ್ ಮಾಡ್ತೀನಿ ಅಂತ ನಾನು ನಂಬ್ತೀನಿ ಅಂತ ಹೇಳಿದ್ರೆ, ಆಕೆ ಆಫೀಸಿಗೆ ಫೋನ್ ಮಾಡಿದ್ದೀನಿ ಅಂತ ಆಕೆ ಅಂದ್ಕೊಂಡ್ರೆ, ಆದರೆ ದೇವ್ರ ಮಿರಕಲ್ ನೋಡ್ರಿ, ಆ ದಾರಿಯಲ್ಲಿ ನಡ್ಕೊಂಡು ಹೋಗ್ತಿರ್ಬೇಕಾದಾಗ ಆ ನಂಬರು ಆಕೆಗೆ ಕೊಟ್ಟು ದೇವರು ಆ ರಿಂಗ್ ಮಾಡಿದಾಗ ಅಲ್ಲಿ ಕನೆಕ್ಟ್ ಆಗುತ್ತೆ. ಈಕೆ ಅಂದ್ಕೊಂಡು ನಾನು ಆಫೀಸಿಗೆ ಮಾಡ್ತಾ ಇದ್ದೀನಿ ಅಂತ, ಆದರೆ ದೇವರು ಎಲ್ಲೋ ನಡ್ಕೊಂಡು ಹೋಗ್ತಿರೋ ಅಂತ ಅದು ಊರೇ ಸಂಬಂಧ ಇಲ್ಲ, ಆ ಫೋನ್ ಬೂತು ಸಂಬಂಧ ಇಲ್ಲ, ಆ ರೀತಿಯಾಗಿ ನಂಬರನ್ನು ಆಕೆಗೆ ಕೊಟ್ಟು ಆಕೆ ಮೂಲಕ ಡಯಲ್ ಮಾಡಿಸಿ ಕೆನ್ ಗಾಬ್ ಹತ್ರ ಆಕೆ ಮಾತಾಡ್ತಾಳೆ. ಕೆನ್ ಗಾಬ್ಗೆ ಒಂದು ನಿಮಿಷ ಹಂಗೆ ನೋಡ್ತಾನೆ, ಶಾಕ್ ಆಗೋಗ್ತಾನೆ, ಏನಿದು, ಹೇಗೆ ಸಾಧ್ಯ ಇದು ಅಂತ. ಆತನು ಹೇಳ್ತಾನೆ, ನೀವು ಮಾತಾಡ್ತಿರೋದು ಕೆನ್ ಗಾಬ್ ಹತ್ರನೇ, ನೀವು ಈ ರೀತಿಯಾಗೆಲ್ಲ ಸೂಸೈಡ್ ಮಾಡ್ಕೋಬಾರ್ದು ಅಂತೇಳಿ ಕೌನ್ಸ್ಲಿಂಗ್ ಕೊಟ್ಟು ಆ ಮೂಮೆಂಟಲ್ಲಿ ನಂತರ ಆಕೆನಾಗೆ ಒಂದು ತಿಂಗಳು ಫಾಲೋ ಮಾಡಿ ಸಂಪೂರ್ಣವಾಗಿ ಆ ಕಡೆ ಇಂದ ಆಕೆಯನ್ನು ಹೊರಗಡೆ ತೊಗೊಂಬರ್ತಾನೆ. ಇಲ್ಲಿ ವಿಷಯ ಏನು ಅಂದರೆ, ಎಲ್ಲೋ ಹೋಗ್ತಿದ್ದ ಕೆನ್ ಗಾಬ್ಗೆ ಆ ಫೋನು ರಿಂಗ್ ಆಗಿ ಆ ಫೋನ್ ನಂಬರ್ ಆಕೆಗೆ ಕೊಟ್ಟು ಆಕೆಗೆ ದೇವರು ಸಮಸ್ಯೆ ಅಲ್ಲಿ ಹೇಳ್ಕೊಳ್ಳೋ ರೀತಿಯಲ್ಲಿ ದೇವರು ಅದ್ಭುತ ಮಾಡ್ತಾರಲ್ಲ, ಅದು ಅದ್ಭುತ. ಈಗ ಕೆನ್ಗಾಬ್ಗೂ ಆನ್ಸರ್ ಸಿಕ್ತೇನಂತ, ನಾನು ನಿಲ್ಲಿಸ್ಬಾರ್ದು ಅಂತ. ಕೆನ್ಗಾಬ್ ಏನು ಪ್ರಾರ್ಥನೆ ಮಾಡ್ತಾ ಇದ್ನೋ ಅದನ್ನು ದೇವರು ಅದ್ಭುತವಾಗಿ ಮಿರಕಲಸ್ ಆಗಿ ಆನ್ಸರ್ ಮಾಡ್ತಾನೆ. ಎಲ್ಲೋ ಇದ್ದಂಥ ಆ ಫೋನ್ ಬೂತು ಅಲ್ಲಿ ನಂಬರ್ ಕನೆಕ್ಟ್ ಆಗೋದೇನು, ಕೆನ್ಗಾಬ್ ಹೋಗಿ ಮಾತಾಡೋದೇನು, ಆ ರೀತಿಯಾಗಿ ಅದ್ಭುತವಾಗಿ ಆನ್ಸರನ್ನು ಕೊಡ್ತಾನೆ. ಇದರಿಂದ ಏನು ಅರ್ಥ ಆಗುತ್ತೆ ಹೇಳಿ? ನೀನು ಎಲ್ಲೇ ಇದ್ದರೂ, ಯಾವುದೇ ಫೋನ್ ಬೂತಲ್ಲಿದ್ದರು, ನೀನು ಎಲ್ಲೇ ನಡ್ಕೊಂಡು ಹೋಗ್ತಿದ್ರು, ಎಲ್ಲೇ ಕುಂತ್ಕೊಂಡ್ರು, ಎಲ್ಲೇ ನಿಂತ್ಕೊಂಡ್ರು, ದೇವರಿಗೆ ನೀನೆಲ್ಲ ಮೂಮೆಂಟ್ಸ್ ಗೊತ್ತು. ಅದಕ್ಕೆ ದಾವೀದನು ಹೇಳ್ತಾನೆ, ನಾನು ಕುಂತ್ಕೊಂಡ್ರು ನಿಂತ್ಕೊಂಡ್ರು ಸಹ ನಿನಗೆಲ್ಲ ವಿಷಯಗಳು ಗೊತ್ತಾಗುತ್ತೆ, ಸಮುದ್ರದ ಅಗಾಧದಲ್ಲಿ ಇಳಿದ್ರೂ ಸಹ ನಿನ್ನ ಆತ್ಮ ಅಲ್ಲಿದೆ ಅಂತ ಹೇಳ್ತಾನೆ. ಹೀಗಿರುವಲ್ಲಿ ದೇವರಿಗೆ ನಿನ್ನ ಹೆಸರು ಗೊತ್ತು, ನಿನ್ನ ನಂಬರ್ ಗೊತ್ತು, ಕುತ್ಕೊಳ್ಳೋದು ಎದ್ದೊಳೋದು ಎಲ್ಲ ಗೊತ್ತು. ಹಾಗಾಗಿ ದೇವರು ನನ್ನ ನೋಡ್ತಿಲ್ವೇನೋ ಅನ್ಕೊಂಬೇಡ, ದೇವರು ನಿಶ್ಚಯವಾಗಿ ನಿನ್ನ ನೋಡ್ತಾ ಇದ್ದಾನೆ, ಎಡೆ ಬಿಡದೆ ನೋಡ್ತಾ ಇದ್ದಾನೆ. ದೇವರು ಮೌನವಾಗಿದ್ದಾನೆ ಅಂದರೆ ಅರ್ಥ ದೇವರು ನಿನ್ನ ಮರ್ತೋಗಿಲ್ಲ ಅಂತಲ್ಲ, ದೇವರು ಸದಾ ನಿನ್ನ ಜ್ಞಾಪಿಸ್ಕೊಳ್ತಾ ಇದ್ದಾನೆ. ಆತನು ಹೇಳ್ತಾನೆ, ಈಗೋ ಅಂಗೈಯಲ್ಲಿ ನಾನು ನಿನ್ನ ಚಿತ್ರಿಸ್ಕೊಂಡಿದ್ದೀನಿ ನೋಡು ಅಂತ ಹೇಳ್ತಾನೆ. ಹಾಗಾಗಿ ದೇವರಿಗೆ ನಿನ್ನ ನಂಬರ್ ಗೊತ್ತು, ನಿನ್ನ ಹೆಸರು ಗೊತ್ತು, ನಿನ್ನ ಡೀಟೇಲ್ಸ್ ಎಲ್ಲ ಗೊತ್ತು, ನೀನು ಎಲ್ಲಿಗೆ ಹೋಗ್ತೀಯಾ ಎಲ್ಲಿಗೆ ಬರ್ತೀಯಾ ಎಲ್ಲ ಡೀಟೇಲ್ ಗೊತ್ತಿರೋಂಥ ದೇವರು ನಿನ್ನನ್ನು ಮರ್ತಿಲ್ಲ. ಕೆನ್ ಗಾಬ್ಗೆ ದೇವರು ಯಾವ ರೀತಿಯಾಗಿ ಅದ್ಭುತ ಮಾಡಿದ್ನೋ ಅದೇ ರೀತಿಯಾಗಿ ಮಿರಕಲ್ಸ್ ದೇವರು ಈಗಲೂ ಮಾಡೋಕ್ಕೆ ಸಾಧ್ಯ. ಆದರೆ ದೇವರ ಸಾನ್ನಿಧ್ಯದಲ್ಲಿ ನಾವು ನಿಂತ್ಕೋಬೇಕು, ಬಿಟ್ಟು ಹೋಗಬಾರ್ದು. ದೇವರ ಚಿತ್ತದ ಪ್ರಕಾರ ನಾವು ನಡ್ಕೊಂಡು ಆತನ ಚಿತ್ತದ ಪ್ರಕಾರ ಆತನು ನಡೆಸ್ತಾನೆ. ಕೆನ್ ಗಾಬ್ಗೆ ನೋಡಿ ಎಲ್ಲೋ ಹೋಗ್ತಾ ಇದ್ದ, ಆ ನಂಬರ್ ಕನೆಕ್ಟ್ ಆಗಿ ಅದ್ರ ಮೂಲಕ ಮಾತಾಡಿಸಿ ದೇವರು ಅದ್ಭುತ ಮಾಡ್ತಾನಲ್ಲ, ಅದು ನಿಜವಾಗ್ಲೂ ಅದ್ಭುತವಾದದ್ದು. ಹಾಗಾಗಿ ದೇವರಿಗೆ ನಿನ್ನ ನಂಬರ್ ಗೊತ್ತು. ಈ ವಿಷಯ ಕೆನ್ ಗಾಬ್ ಅವರು ಗಾಡ್ಸ್ ಗಾಟ್ your number ಅನ್ನೋ ಒಂದು ಪುಸ್ತಕದಲ್ಲಿ ಈ ಸಾಕ್ಷಿಯನ್ನು ಬರೀತಾರೆ. ಇದು ಓದಿದಾಗ ನನಗೂ ಬಹಳ ಧೈರ್ಯ ಬಂತು, ನನಗೂ ಭಾಳ ಸಂತೋಷ ಆಯಿತು. ಅದ್ಭುತವಾದ ಸಾಕ್ಷಿ ಅಲ್ವಾ ಇದು, ನಿಮ್ಮ ಹತ್ರ ಹಂಚ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಈ ಪುಟ್ಟ ವಿಡಿಯೋ ಮಾಡಿ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇದನ್ನು ಶೇರ್ ಮಾಡಿ, ಬೇರೆಯವ್ರಿಗೂ ಧೈರ್ಯ ಬರಲಿ, ಅವ್ರಿಗೂ ಒಂದು ಎನ್ಕರೇಜ್ಮೆಂಟ್ ಬರಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ತಂದು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತೀನಿ. ಕರ್ತನ ಕೃಪೆ ನಮ್ಮೆಲ್ಲರನ್ನು ಆವರಿಸಲಿ, ನಡೆಸಲಿ. Thank you.